ನಮಸ್ಕಾರ ಜನರೇ, ಬನ್ನಿ ನಾನಿವತ್ತು ಈ ವಿಡಿಯೋಲಿ ಒಂದು ತುಂಬ ಅದ್ಭುತವಾದ ದೇವಸ್ಥಾನದ ಬಗ್ಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಸ್ಥಳದ ಮಹಿಮೆಯನ್ನು ತಿಳ್ಕೊಳ್ಳಿ. ಹಾಗೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಇದೇ ನೋಡಿ, ನಾನು ಬಂದಿರೋದು ತುಳಜಾಪುರಕ್ಕೆ. tulajapur ಇದು 51 ಶಕ್ತಿಪೀಠಗಳಲ್ಲಿ ಒಂದೆಂದು ಪರಿಗಣಿಸಲ್ಪಡುವ ಇದು ಮಹಾರಾಷ್ಟ್ರದ ಧಾರಾಶಿವ್ ಜಿಲ್ಲೆಯ ಸೋಲಾಪುರದ ಈಶಾನ್ಯಕ್ಕೆ ಅಂದರೆ 45 ಕಿಲೋಮೀಟರ್ ಅಂತರದಲ್ಲಿರುವ ಬಾಲಾಘಾಟ್ನಲ್ಲಿದೆ. ದೇವಸ್ಥಾನದ ಎದುರುಗಡೆ ದೇವರ ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಸಿಗುತ್ತದೆ. ಇಲ್ಲಿಯ ಪ್ರಮುಖ ದೇವತೆ ಭವಾನಿ. ಭವಾನಿ ದೇವಿಯನ್ನು ambabhavani, ಅಂಬಾಬಾಯಿ ಅಂತಲೂ ಕರೆಯಲ್ಪಡುತ್ತೆ. ಅನೇಕ ಹೆಸರುಗಳಿಂದ ಕರೆಯಲ್ಪಡುವ ಈ ದೇವಿಯು ಮಹಾರಾಷ್ಟ್ರ ಅಲ್ಲದೆ ಇನ್ನಿತರ ರಾಜ್ಯಗಳಲ್ಲೂ ಅನೇಕ ಜನರ ಮನೆ ದೇವತೆ, ಕುಲ ದೇವತೆಯಾಗಿ ಇಲ್ಲಿ ನೆಲೆ ನಿಂತಿದ್ದಾಳೆ. ಇವಾಗ ನಾವು ನೋಡ್ತಾ ಇರೋದು ರಾಜೇ ಶಹಾಜಿ ಮಹಾದ್ವಾರ್. ಇಲ್ಲಿ ದೇವಿಯ ದರ್ಶನ ಮಾಡೋದು ಸುಲಭದ ಮಾತಲ್ಲ. ದೇವಿಯ ದರ್ಶನ ಮಾಡೋದಕ್ಕೆ ಇಲ್ಲಿ ತುಂಬ ಹೊತ್ತು ಕಾಯಲೇಬೇಕು. ಈ ಮಹಾದ್ವಾರದ ಬಲಕ್ಕೆ ದೇವರ ದರ್ಶನ ಮಾಡೋದಕ್ಕೆ ಬೇಕಾದ ಪಾಸ್ಗಳು ಲಭ್ಯವಾಗುತ್ತದೆ. ವಿಶೇಷ ದಿನಗಳಲ್ಲಿ ತುಂಬ ಜನರು ಇಲ್ಲಿ ದೇವರ ದರ್ಶನಕ್ಕೆ ಬರೋದ್ರಿಂದ ದೇವರ ದರ್ಶನ ಮಾಡೋದಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಪೇಡ್ ದರ್ಶನ ಅಂತ ಮಾಡ್ಬೋದು. ನಾನಿಲ್ಲಿ ತೊಗೊಂಡಿರೋದು 500 ರೂಪಾಯಿ ಕೊಟ್ಟು ದೇವರ ದರ್ಶನ ಮಾಡೋದಕ್ಕೆ ಒಂದು ಪಾಸ್. ನೋಡಿ ಈ ಥರ ಇದೆ. ಇದು ಜನರಿಗೆ ತುಂಬ ಹೆಲ್ಪ್ ಆಗುತ್ತೆ. ವಯಸ್ಸಾದವರು ಅಥವಾ ಬೇಗ ದರ್ಶನ ಮಾಡಿಕೊಂಡು ವಾಪಸ್ ಹೋಗಬೇಕಿರೋರು ಈ ಪಾಸ್ನ ಉಪಯೋಗಿಸ್ಬೋದು. ಈ ದೇವಸ್ಥಾನದಲ್ಲಿ ಸ್ವಚ್ಛತೆ ಹಾಗೂ ಶಿಸ್ತಿಗೆ ಮೊದಲ ಆದ್ಯತೆ. ರಾಮಾಯಣದ ಕಾಲದಲ್ಲಿ Ram ಲಕ್ಷ್ಮಣರು ಸೀತೆಯನ್ನು ಹುಡುಕಲು ಹೋಗುವಾಗ ಇಲ್ಲಿಗೆ ಬಂದು ಹೋಗಿರುವ ಪುರಾವೆಗಳು ಸಹ ಉಲ್ಲೇಖದಲ್ಲಿದೆ. ಮತ್ತು ಶಿವಾಜಿ ಮಹಾರಾಜರು ಯಾವುದೇ ಯುದ್ಧಕ್ಕೆ ಹೋಗಬೇಕಾದರೆ ಇಲ್ಲಿಗೆ ಬಂದು ದೇವಿಯ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು ಅಂತ ಉಲ್ಲೇಖದಲ್ಲಿದೆ. ಮಹಾದ್ವಾರದ ಪ್ರವೇಶದ ನಂತರ ಎಡಗಡೆಗೆ ಇಲ್ಲಿ ಕಲ್ಲೋಳ್ ತೀರ್ಥ ಅಂತ ನಾವು ನೋಡ್ತೀವಿ. ಇಲ್ಲಿ ಪವಿತ್ರ ಸ್ನಾನ ಮಾಡಿಕೊಂಡು ದೇವಿಯ ದರ್ಶನಕ್ಕೆ ಭಕ್ತರು ಹೊರಡೋದು. ಕನ್ನಡದಲ್ಲಿ ಕಲ್ಯಾಣಿ ಅಂತ ಇದನ್ನು ಕರಿಬೋದು. ಅದರ ಸ್ವಚ್ಛತೆ ನಡೀತಾ ಇತ್ತು. ಇವಾಗ ನಾವು ನೋಡ್ತಾ ಇರೋದು ಗೋಮುಖ ತೀರ್ಥ. ಇಲ್ಲಿ ಬರುವ ಪವಿತ್ರ ಜಲವು ಅನೇಕ ವರ್ಷಗಳಿಂದ ಬತ್ತದೇ ಇಲ್ಲಿತ್ತು. ಅದು ಎಲ್ಲಿಂದ ಬರುತ್ತದೆ ಅಂತ ಯಾರಿಗೂ ತಿಳಿದಿಲ್ಲ. ಇವಾಗ ನಾವು ನೋಡ್ತಾ ಇರೋದು ಸಿದ್ಧಿ ವಿನಾಯಕ. ಮೊದಲಿಗೆ ವಿನಾಯಕನ ದರ್ಶನ ಮಾಡಿಕೊಂಡು ದೇವಸ್ಥಾನದ ಮುಖ್ಯ ಪ್ರಾಕಾರಕ್ಕೆ ಹೋಗೋಣ. ಈ ದೇವಸ್ಥಾನವು ಮರಾಠ ರಾಜ ಮಹಾಮಂಡಲೇಶ್ವರ ಮಾರದಾದೇವ ಅವರಿಂದ ಹೇಮದ್ವಂತಿ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಇದು ಸರ್ದಾರ್ ನಿಂಬಾಳ್ಕರ್ ಪ್ರವೇಶ ದ್ವಾರ ಅಂತ. ದೇವಸ್ಥಾನ ನಿರ್ಮಾಣದ ಕಲೆ ಹಾಗೂ ಕೆತ್ತನೆಗಳು ಅದರದ್ದೇ ಆದ ವಿಶೇಷತೆಗಳನ್ನು ಹೊಂದಿದೆ. ನೋಡಲು ತುಂಬ ಸುಂದರ ಹಾಗೂ ಅಪರೂಪ. ಇಲ್ಲಿ ಒಳಗಡೆ ಹೋಗ್ತಾ ಇದ್ದಂಗೆ ಸಂಬಳ ವಾದ್ಯದ ಒಂದು ಶಬ್ದ ಕೇಳ್ಬೋದು. ಇದನ್ನು ಕೇಳ್ತಾ ಇದ್ದಂಗೆ ದೈವತ್ವದ ಅನುಭವ ನಮಗಾಗುತ್ತದೆ.
ಇಲ್ಲಿ ದೀಪಾರಾಧನೆ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದಕ್ಕೆ ಇಲ್ಲಿ ದೀಪಕ್ಕೆ ಎಲ್ಲರೂ ಎಣ್ಣೆಯನ್ನು ಸಮರ್ಪಿಸ್ತಾರೆ. ನಾವಿವಾಗ ನೋಡ್ತಾ ಇರೋದು ಯಜ್ಞ ಮಂಟಪ. ಇಲ್ಲಿ ಹೋಮ ಹವನಗಳು ನಡೆಯುತ್ತದೆ. ಇದೇ ನೋಡಿ ambabhavani ನೆಲೆ ನಿಂತಿರುವ ಜಾಗ. ಅಂಬಾಭವಾನಿಯ ಕಳಶದ ದರ್ಶನ ಮಾಡಿ. ಅಂಬಾಭವಾನಿಯ ಎದುರುಗಡೆನೆ ಭವಾನಿಶಂಕರ್ ದೇವಸ್ಥಾನ ಕೂಡ ಇಲ್ಲೇ ಇದೆ. ಸ್ವಯಂಭೂ ಆಗಿರುವ ದೇವಿಯ ಮೂಲ ವಿಗ್ರಹವು ವರ್ಷಕ್ಕೆ 3 ಬಾರಿ ಇರುವ ಸ್ಥಳದಿಂದ ತಾಯಿ ಭವಾನಿ ಮಲಗುವ ಕೋಣೆಗೆ ಸ್ಥಳಾಂತರಿಸಲಾಗುತ್ತದೆ. ನವರಾತ್ರಿಯ 9 ದಿನಗಳ ಮೊದಲು ಹಾಗೂ ಕೊನೆಯಲ್ಲಿ ದೇವಿ ಇಲ್ಲಿ ನಿದ್ರಿಸುತ್ತಾಳೆ. ಈ ವಿಗ್ರಹವನ್ನು ಚಲನ ವಿಗ್ರಹ ಅಂತ ಸಹ ಕರಿತೀವಿ. ಯಾವುದೇ ದೇವಸ್ಥಾನದಲ್ಲೂ ಸಹ ದೇವರ ಮೂಲ ವಿಗ್ರಹ ಗರ್ಭಗುಡಿಯಿಂದ ಆಚೆ ಬರುವುದಿಲ್ಲ. ಉತ್ಸವ ಮೂರ್ತಿ ಮಾತ್ರ ದೇವಸ್ಥಾನದ ಗರ್ಭಗುಡಿಯಿಂದ ಉತ್ಸವಕ್ಕೆ ಅಂತ ಆಚೆ ಬರುತ್ತೆ. ಆದರೆ ನವರಾತ್ರಿಯ ಕೊನೆಯ ದಿನ ವಿಜಯದಶಮಿಯ ದಿನ ದೇವರ ಮೂಲ ವಿಗ್ರಹವನ್ನು 108 ಸೀರೆಗಳಿಂದ ಅಲಂಕರಿಸಿ ದೇವಿ ಉತ್ಸವಕ್ಕಾಗಿ ಪಲ್ಲಕ್ಕಿಯಲ್ಲಿ ಆಚೆ ಬರುವುದು ನಿಯಮ. ಇಲ್ಲಿ ದೇವರ ದರ್ಶನಕ್ಕೆ ಪ್ರತಿಯೊಬ್ಬರನ್ನು ಇಲ್ಲಿ ಚೆಕಿಂಗ್ ಮಾಡಿಯೇ ಒಳಗಡೆ ಬಿಡಲಾಗುತ್ತದೆ. VIP pass ಇರೋದ್ರಿಂದ ನನಗೆ ದರ್ಶನಕ್ಕೆ ತುಂಬ ಸಮಯ ಏನು ಬೇಕಾಗಲಿಲ್ಲ. ದೇವರ ಪೂಜೆಗೆ ಬೇಕಾಗಿರುವ ಕಾಯಿ, ಹಣ್ಣು, ಅರಿಶಿನ, ಕುಂಕುಮ, ಹೂಗಳನ್ನು ಪೂಜಾರಿಯಲ್ಲಿ ತಂದುಕೊಟ್ರು. ಕ್ಯಾಮೆರಾ ಒಳಗಡೆ ಅಲವ್ ಇಲ್ಲದೆ ಇರೋದಕ್ಕೋಸ್ಕರ ದೇವಸ್ಥಾನ ಒಳಗಡೆ ಶೂಟಿಂಗ್ ಮಾಡಲಿಲ್ಲ. ದೇವರ ದರ್ಶನ ತುಂಬ ಚೆನ್ನಾಗಾಯಿತು. ಹಾಗೆ ಆಚೆ ಬಂದು ದೇವರ ಆರತಿನ ಪೂಜಾರಿಗಳು ಇಲ್ಲಿ ಮಾಡಿಸ್ತಾರೆ. ಇಲ್ಲಿ ದೇವರ ಫೋಟೋ ಎದುರುಗಡೆ ನಾವು ಆರತಿ ಮಾಡ್ಬೋದು. ಲೈವ್ನ ನಾವಿಲ್ಲಿ ನೋಡ್ಬೋದು. ದೇವರ ಪೂಜೆ ನಡೀತಾ ಇತ್ತು, ಸೀರೆ ಅಲಂಕಾರ ನೋಡಿ ನೀವು ಸಹ. ಇಲ್ಲಿ ಪ್ರಮುಖ ಪೂಜೆಗಳಲ್ಲಿ ಗೊಂದಲ ಸೇವೆನೂ ಒಂದು. ಅಂದರೆ ನಮ್ಮ ಮನೆಯಲ್ಲಿ ಮದುವೆ, ಗೃಹ ಪ್ರವೇಶ ಹಾಗೂ ಒಳ್ಳೆಯದು ಯಾವುದೇ ಕೆಲಸ ಆದರೂ ಸಹ ಗೊಂದಲ ಹಾಕ್ಸೋದು ಅಂತೀವಿ. ಅದನ್ನು ಮನೆಯಲ್ಲೂ ಸಹ ಮಾಡಿಸ್ಬೋದು, ಇಲ್ಲಿ ಬಂದು ಸಹ ಅದನ್ನು ಮಾಡ್ಬೋದು. ನೋಡಿ ಅದು ನಡೀತಾ ಇದೆ ಇಲ್ಲಿ. ಗೊಂದಲ ಸೇವೆ ಮಾಡಿಸೋದ್ರಿಂದ ನಮ್ಮಲ್ಲಿರೋ ಕಷ್ಟಗಳೆಲ್ಲ ದೂರ ಮಾಡ್ತಾಳೆ ದೇವಿ ಅಂತ ಒಂದು ನಂಬಿಕೆ. ನಾವಿವಾಗ ನೋಡ್ತಾ ಇರೋದು ಚಿಂತಾಮಣಿ ಅಂತ. ಇದರ ವಿಶೇಷತೆ ಏನೆಂದರೆ ಇದರ ಮೇಲೆ ನಾವು ಕೈ ಇಟ್ಟು ಸಂಕಲ್ಪ ಮಾಡಿ ನಮಗೆ ಆಗಬೇಕಾಗಿರುವ ಕೆಲಸವನ್ನು ನಾವು ಇಲ್ಲಿ ಕೇಳ್ಬೋದು. ಎಡಗಡೆ ತಿರುಗಿದ್ರೆ ನಕಾರ, ಅಂದರೆ ಆಗೋದಿಲ್ಲ ಅಂತ, ಬಲಕ್ಕೆ ತಿರುಗಿದರೆ ಆಗುತ್ತೆ ಅಂತ. ಛತ್ರಪತಿ ಶಿವಾಜಿ ಮಹಾರಾಜರು ಇಲ್ಲಿಗೆ ಬಂದು ಯುದ್ಧಕ್ಕೆ ಹೊರಡುವ ಮುನ್ನ ಇಲ್ಲಿ ಅದನ್ನು ಪರೀಕ್ಷೆ ಮಾಡಿ ಯುದ್ಧಕ್ಕೆ ಹೊರಡುವ ಒಂದು ಪದ್ಧತಿ ಇತ್ತು ಅಂತ ಕೇಳಲ್ಪಡ್ತೀವಿ. ಹಾಗೂ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ತಲ್ವಾರ್ ಕೊಟ್ಟಿರುವ ದೇವಿಯೂ ಸಹ ಇದೇ ತುಳಜಾಪುರದ ಅಂಬಾ ಭವಾನಿ.
ದೇವಸ್ಥಾನದಿಂದ ಆಚೆ ಬಂದು ಮನೆಗೆ ಅರಿಶಿನ, ಕುಂಕುಮ ಹಾಗೂ ದೇವಿಯ ಪ್ರಸಾದ ತಗೊಂಡೋದೆ. ಇಲ್ಲಿ ತುಂಬ ಚೆನ್ನಾಗಿರೋ ಪೇಡ ಸಿಗುತ್ತೆ. ಇಲ್ಲಿ ಬಂದವರು ಇದನ್ನು ಮಿಸ್ ಮಾಡಬೇಡಿ, ಇಲ್ಲಿ ಬಂದು ತಗೊಂಡೋಗಿ. ಅಂಬಾಭವಾನಿಯು ಎಲ್ಲರಿಗೂ ಒಳ್ಳೆಯದು ಮಾಡಲಿ. ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.